ಕ್ಷಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ವಿಷಯ: ಹಿಂದೂಗಳ ಆಶ್ರಮದಲ್ಲಿ ಮುಸಲ್ಮಾನರಿಗೆ ವಿಶೇಷ ಪೀಠ. ಒಂದು ವಿಚಿತ್ರವಾದ ಸಂಪ್ರದಾಯದ ಬಗ್ಗೆ ರಮಣ ಭಕ್ತರಾದ ಸ್ವಾಮಿ ಪ್ರಣವಾನಂದಜಿಯವರು ಒಮ್ಮೆ ಹೇಳಿದ್ದರು. ಹಿಂದೂಗಳ ಪುಣ್ಯಕ್ಷೇತ್ರವಾದ ಪ್ರಯಾಗದ ಆಶ್ರಮವೊಂದರಲ್ಲಿ ಈ ವಿಚಿತ್ರ ಸಂಪ್ರದಾಯ ಇತ್ತಂತೆ. ಪುರಾತನವಾದ ಆಶ್ರಮದಲ್ಲಿ ಸಾಧು ಸನ್ಯಾಸಿಗಳಿಗೆ ಉಚಿತ ಪ್ರಸಾದದ ವ್ಯವಸ್ಥೆ ಇತ್ತು. ಸಾಧು ಸನ್ಯಾಸಿಗಳನ್ನು ಮಣೆಯ ಮೇಲೆ ಕೂರಿಸಿ ಶುಚಿ ರುಚಿಯಾದ ಊಟವನ್ನು ಉಚಿತವಾಗಿ ಬಡಿಸಲಾಗುತ್ತಿತ್ತು. ಆದರೆ ಅಲ್ಲೊಂದು ಮಣೆಯನ್ನು ವಿಶೇಷವಾಗಿ ಇಟ್ಟಿರುತ್ತಿದ್ದರು. ಅದು ಮುಸಲ್ಮಾನ ಫಕೀರರಿಗೋ ಬಾಬಾಗಳಿಗೋ ಮೀಸಲಾಗಿ ಇರುತ್ತಿತ್ತು. ಯಾವ ಫಕೀರರೂ ಬಾರದಿದ್ದರೆ ಮಣೆ ಖಾಲಿಯಾಗಿಯೇ ಉಳಿಯುತ್ತಿತ್ತಂತೆ. ಈ ಸಂಪ್ರದಾಯವನ್ನು ಸ್ವಾಮಿ ಪ್ರಪನ್ನಾಚಾರ್ಯರ ಕಾಲದಿಂದಲೂ ಪಾಲಿಸುವುದರ ಹಿನ್ನೆಲೆಯಲ್ಲಿ ಒಂದು ಕುತೂಹಲಕಾರಿ ಪ್ರಸಂಗವಿದೆಯಂತೆ. ಸ್ವಾಮಿ ಪ್ರಪನ್ನಾಚಾರ್ಯರು ಒಮ್ಮೆ ಗೀತಾ ಸಪ್ತಾಹವನ್ನು ಆಚರಿಸಿದರಂತೆ. ಅದರ ಪರಿಸಮಾಪ್ತಿಯ ದಿನದಂದು ಸಾಧು ಸನ್ಯಾಸಿಗಳಿಗೆ ಸಮಾರಾಧನೆಯನ್ನು ಏರ್ಪಡಿಸಿದ್ದರು. ನೂರಾರು ಜನ ಸಮಾರಾಧನೆಗಾಗಿ ಬಂದಿದ್ದರು. ಸಮಾರಾಧನೆಯ ವ್ಯವಸ್ಥೆಯನ್ನು ಸ್ವಾಮೀಜಿಯವರ ಶಿಷ್ಯರುಗಳು ವಹಿಸಿಕೊಂಡಿದ್ದರು. ಎಲ್ಲರೂ ಊಟಕ್ಕೆ ಕುಳಿತಿದ್ದರು. ಊಟವನ್ನು ಬಡಿಸಿಯಾಗಿತ್ತು. ಇನ್ನೇನು ಎಲ್ಲರೂ ಊಟ ಆರಂಭಿಸಬೇಕು ಅನ್ನುವಷ್ಟರಲ್ಲಿ ಭೋಜನ ಶಾಲೆಯ ಹೊರಗಡೆ ಏನೋ ಗಲಭೆಯಾಗುತ್ತಿರುವುದು ಆಶ್ರಮದ ಒಳಗಿದ್ದ ಸ್ವಾಮೀಜಿಯವರಿಗೆ ಕೇಳಿಸಿತು. ಅವರು ತಮ್ಮ ಶಿಷ್ಯರನ್ನು ಕರೆದು ಗಲಾಟೆ ಏನೆಂದು ವಿಚಾರಿಸಿದರು. ಶಿಷ್ಯರು, ಸ್ವಾಮೀಜಿ, ಒಬ್ಬ ಫಕೀರರು ಬಂದು ತಮಗೂ ಪ್ರಸಾದವನ್ನು ನೀಡಬೇಕೆಂದು ಕೇಳುತ್ತಿದ್ದಾರೆ. ಆದರೆ ಅವರು ಮುಸಲ್ಮಾನರಾದುದರಿಂದ ಆನಂತರ ಕೊಡುವುದಾಗಿ ಹೇಳಿದೆವು. ಆದರೆ ಅವರು ತಾವು ಬಹುದೂರದಿಂದ ಬಂದಿರುವುದಾಗಿಯೂ ಬಹಳ ಹಸಿದಿರುವುದಾಗಿಯೂ ತಮಗೆ ತಕ್ಷಣ ಪ್ರಸಾದ ನೀಡಬೇಕೆಂಬುದಾಗಿಯೂ ವಾದಿಸುತ್ತಿದ್ದಾರೆ. ಅದೇ ಗಲಾಟೆ ಎಂದರು. ಸ್ವಾಮೀಜಿಯವರು ಅವರನ್ನು ನೀವು ಭೋಜನಶಾಲೆಯ ಒಳಗೆ ಕರೆದು ಏಕೆ ಕೂರಿಸಲಿಲ್ಲ? ಅವರಿಗೆ ಏಕೆ ಊಟವನ್ನು ನೀಡಲಿಲ್ಲ? ಅಯ್ಯೋ ಹುಚ್ಚಪ್ಪಗಳಿರ, ಒಂದು ವಾರ ಗೀತಾ ಸಪ್ತಾಹವನ್ನು ಆಚರಿಸಿ ಭಗವದ್ಗೀತೆಯನ್ನು ಪಠಿಸಿ ಅದರ ಪ್ರವಚನವನ್ನು ಕೇಳಿಯೂ ನೀವು ಹೀಗೆ ಹಿಂದೂ ಮುಸಲ್ಮಾನರೆಂಬ ಭೇದ ಭಾವ ಮಾಡಬಹುದೇ? ಭಗವದ್ಗೀತೆಯಲ್ಲಿ ಭಗವಂತನು ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಎಂದು ಘೋಷಿಸಿಲ್ಲವೇ? ಎಲ್ಲರ ಹೊಟ್ಟೆಯಲ್ಲೂ ವೈಶ್ವಾನರನಾಗಿ ಭಗವಂತ ಕುಳಿತಿದ್ದಾನೆ ಎಂಬುದು ಅದರ ಅರ್ಥವಲ್ಲವೇ?
ಹಸಿವೆಗೆ ಹಿಂದೂ ಮುಸಲ್ಮಾನ ಎಂಬ ಭೇದ ಭಾವ ಇದೆಯೇ? ಹಸಿದವರು ಎಲ್ಲರೂ ಒಂದೇ ಅಲ್ಲವೇ? ಭೋಜನದ ಸಮಯಕ್ಕೆ ಬರುವವರೆಲ್ಲರೂ ನಾರಾಯಣ ಸ್ವರೂಪರು. ಅವರು ಹಿಂದೂಗಳೂ ಅಲ್ಲ, ಮುಸಲ್ಮಾನರೂ ಅಲ್ಲ. ನೀವು ತಕ್ಷಣ ಹೋಗಿ ಅವರನ್ನು ಒಳಕ್ಕೆ ಕರೆದು ಊಟಕ್ಕೆ ಬಡಿಸಿ ಎಂದು ಹೇಳಿ ಕಳುಹಿಸಿದರು. ಆದರೆ ಶಿಷ್ಯರು ಹೊರಕ್ಕೆ ಹೋಗಿ ನೋಡುವಷ್ಟರಲ್ಲಿ ಆ ಫಕೀರರು ಅಲ್ಲಿರಲಿಲ್ಲ, ಹೊರಟು ಹೋಗಿದ್ದರು. ಆದರೆ ಸ್ವಾಮೀಜಿಯವರು ಸುಮ್ಮನಾಗಲಿಲ್ಲ. ಅವರು ಶಿಷ್ಯರಿಗೆ, ನೀವು ಊರಲ್ಲೆಲ್ಲ ಸುತ್ತಿ ಆ ಫಕೀರರನ್ನು ಹುಡುಕಿ ಅವರ ಕ್ಷಮಾಪಣೆ ಕೇಳಿ ಕರೆದುಕೊಂಡು ಬನ್ನಿ, ಅವರಿಗೆ ಒಂದು ವಿಶೇಷವಾದ ಮಣೆಯನ್ನು ಹಾಕಿಡಿ, ಈ ಮಧ್ಯ ಉಳಿದವರ ಊಟ ಮುಂದುವರೆಯಲಿ ಎಂದರು. ಅದರಂತೆ ಶಿಷ್ಯರು ಒಂದು ಮಣೆಯನ್ನು ವಿಶೇಷವಾಗಿ ಹಾಕಿಸಿ ಉಳಿದವರ ಊಟಕ್ಕೆ ವ್ಯವಸ್ಥೆ ಮಾಡಿ ಹೊರಟರು. ಆದರೆ ಎಷ್ಟು ಹುಡುಕಿದರೂ ಆ ಫಕೀರರು ಸಿಗಲೇ ಇಲ್ಲ. ನಿರಾಶರಾಗಿ ಶಿಷ್ಯರು ಹಿಂತಿರುಗಿದರು. ಆದರೆ ಅಂದಿನಿಂದ ಆಶ್ರಮದಲ್ಲಿ ಹಿಂದೂ ಮುಸಲ್ಮಾನರೆಂಬ ಭೇದ ಇಲ್ಲದೆ ಊಟದ ಸಮಯಕ್ಕೆ ಬರುವ ಎಲ್ಲರಿಗೂ ಊಟವನ್ನು ಬಡಿಸಲಾಗುತ್ತದಂತೆ. ಆದರೆ ಎಚ್ಚರಿಕೆಯ ದೃಷ್ಟಿಯಿಂದ ಒಂದು ಮಣೆಯನ್ನು ಫಕೀರರಿಗಾಗಿ ಹಾಕಿ ಇರುವ ಸಂಪ್ರದಾಯ ಆರಂಭವಾಯಿತಂತೆ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಾಃ ಎಂಬ ಮಾತು ಅರ್ಥವಾಗದಿದ್ದರೂ ಚಿಂತೆ ಇಲ್ಲ. ಆದರೆ ಹಸಿವಿಗೆ ಹಿಂದೂ ಮುಸಲ್ಮಾನರೆಂಬ ಭೇದವಿಲ್ಲ. ಊಟದ ಸಮಯಕ್ಕೆ ಬರುವವರೆಲ್ಲರೂ ನಾರಾಯಣ ಸ್ವರೂಪರು ಎಂಬುದು ಅರ್ಥವಾದರೆ ಸಾಕಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.